ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವೀಡಿಯೋಗೆ ಸ್ವಾಗತ. ಇವತ್ತು ಬೆಟ್ಟದ ಕೊಪ್ಪದಲ್ಲಿ ಏನೂ ಕೆಲಸ ಇಲ್ಲ ಅಂದ್ಬಿಟ್ಟು ಇಲ್ಲಿ ಬಾಚಳಿಗೆ ಬಂದಿದ್ದೆ. ಇವಾಗ ಮಾದ್ಲುಮಿಕ್ಕಿಗೆ ಹೋಗ್ಬೇಕಾಗಲೇ ಮಧ್ಯಾಹ್ನ 3:30 ಆಗೈತೆ. ಈ ಮಾದ್ಲುಮಿಕ್ಕಿಗೆ ಹೋಗಿ ಒಂದು ರೌಂಡು ನಮ್ಮ ಹಳೆ ಮನೆಯನ್ನೆಲ್ಲ ನೋಡ್ಕೊಂಡು ಸುತ್ತಾಡ್ಕೊಂಡು ಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಈಗ ಹಂಗಾಗಿ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಈಗ 3:30ಗೆ ಬಸ್ ಬರುತ್ತೆ. ಈಗ ಹಂಗಾಗಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೀನಿ. ಹೋಗ್ಬಿಟ್ಟು ನೋಡೋಣ ಆ ಮನೆ ಹೆಂಗೆ. ಇವಾಗಂತೂ ಮಾದ್ಲುಮಿಕ್ಕಿಲಿ ಒಬ್ಬರೇ ಒಬ್ಬರು ಜನಗಳಿರಲ್ಲ, ಎಲ್ಲ ಖಾಲಿ ಮಾಡ್ಕೊಂಡು ಹೋಗಾಯ್ತು ಊರನ್ನ. ಇವತ್ತು ಹೋಗಿ ನೋಡಬೇಕು ಏನೇನಾಗೈತೆ ಊರಿನ ಪರಿಸ್ಥಿತಿ ಅಂತ. ಅಲ್ಲಿ ಹೋಗಿ ತೋರಿಸ್ತೀನಿ ಊರು ಹೆಂಗಿದೆ ಈಗ ಅಂತ.
ಒಳ್ಳೆ ಮಳೆ ಬಿತ್ತು 2 ಇಂಚು ಹೊಂಗಾಳಕ್ಕೆ.
ಹಿಂಗೆ ಬರುವಾಗ ಒಂದು ಬೈಕ್ ಸಿಕ್ತು ಪರಿಚಯ ಇರೋರ್ದು. ಇವಾಗ ಮಾದ್ಲುಮಿಕ್ಕಿ ಹತ್ರ ಆಗಲೇ ಬಂದಾಯಿತು. ಮಾಮೂಲಿ ಹೋಗೋ ರೋಡ್ ಬಿಟ್ಟು ಮೇಲೆ ಬೆಟ್ಟದಲ್ಲಿ ಮೇಲೆ ಹಸು ಹೋಗ್ತಾ ಇದ್ದೀನಿ ರೋಡಲ್ಲಿ. ಹಿಂಗೆ ಬೆಟ್ಟನೂ ನೋಡ್ಕೊಂಡು ಹಂಗೆ ಕೆಳಗೆ ಡೌನ್ ಇಳಿದ್ರೆ ಮನೆ. ಇವಾಗ ಸದ್ಯಕ್ಕೆ ಈ ರೋಡಲ್ಲಿ ಹೋಗ್ತಿದ್ದೀನಿ. ಇವಾಗ ಇಲ್ಲಿ ಹೊಸ್ದಾಗಿ ಅರಣ್ಯ ಅಧಿಕಾರಿಗಳು ಏನೋ ಹಾಕೋರೆ, ಇದನ್ನು ಕಂಬ ನೆಟ್ಕೊಂಡು ಏನೋ ಬರ್ದವ್ರೆ. ಇದೇನು ಅಂತ ಗೊತ್ತಿಲ್ಲ, ಏನಕ್ಕೆ ಹಾಕೋರೆ ಅಂತ. ಇಲ್ಲೆಲ್ಲ ಸುತ್ತಮುತ್ತ ರಿಸರ್ವ್ ಫಾರೆಸ್ಟ್ ಮಾಡಬೇಕು ಅಂತ ಇದು ಬೇಲಿ ಎಲ್ಲ ಹಾಕಿದ್ರು. ಅದ್ರದ್ದು ಏನೋ ಕಂಬ ಇರಬೇಕು. ಅದ್ರ PFONE ಅಂದರೆ ಅದೇನೋ ಅರ್ಥ ಗೊತ್ತಿಲ್ಲ. ಇವತ್ತೇ ನಾನು ನೋಡಿದ್ದು, ಇಷ್ಟು ದಿನ ಹಾಕಿರಲಿಲ್ಲ. ಒಂದೊಂದು 2 ತಿಂಗಳೇನೋ ಆಗಿತ್ತು ಇಲ್ಲಿ ಬೆಟ್ಟಕ್ಕೆ. ಈಗ ಯಾವುದೋ ಗ್ಯಾಪಲ್ಲಿ ಹಾಕ್ಬಿಟ್ಟವ್ರೆ. ಅಲ್ಲಿ ಬೇರೆ ಏನೋ ಬೋರ್ಡ್ ಹಾಕವ್ರೆ, ಅದೇನು ಅಂತ ಹೋಗಿ ಅಲ್ಲೇ ಓದೋಣ. ಸಕಲೇಶ್ಪುರ ಉಪವಿಭಾಗ, ಹಾಸನ ವಿಭಾಗ, ಯಸಳೂರು ವಲಯ, ನೆಡುತೋಪು ಸ್ಥಳ, ಬಟ್ಟೆಕುಂಬ್ರಿ ಅರಣ್ಯ ಪ್ರದೇಶ ಲೆಕ್ಕ ಮಿಶ್ರಜಾತಿ. ಇಲ್ಲೆಲ್ಲ ಗಿಡಗಳನ್ನ ನೆಟ್ಟಿದ್ದಾರೆ ಗುಂಡಿ ತೋಡಿ ಇಲ್ಲಿ ಬೆಟ್ಟದ ಸುತ್ತ, ಬೆಟ್ಟದ ಮೇಲೆಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಏನೋ ಹಾಕವ್ರೆ ಬೋರ್ಡ. ಇಷ್ಟಿಷ್ಟು ಎಕರೆಯಲ್ಲಿ ಗಿಡಗಳನ್ನ ಹಾಕಿದ್ದೀವಿ, ಯಾವ್ಯಾವ ಗಿಡ ಇದ್ದಾವೆ ಅಂತ. ಇವೊಂದಷ್ಟು ಚೆನ್ನಾಗಿ ಬೆಳೆದವೆ. ಫಸ್ಟ್ ಇಲ್ಲೆಲ್ಲ ಏನೂ ಇರಲಿಲ್ಲ, ಫುಲ್ ಖಾಲಿ ಇತ್ತು. ಈ ಸತಿ ಬೇಲಿ ಹೊಡೆದು ಈ ಥರ ಗಿಡ ನೆಟ್ಕೊಂಡು ಹೋಗವ್ರೆ. ಇವಾಗ ಹಿಂಗೆ ಸ್ಟ್ರೈಟ್ ಹೋದರೆ ಕೆಳಗೆ ಗದ್ದೆ ಹೋಯ್ತೀವಿ. ಇವಾಗ ಈ ಕಡೆ ಹೋಗ್ಬಿಡೋಣ ಮನೆಗೆ. ಈ ಸತಿ ಮಾತ್ರ ಎಲ್ಲ ಹಣ್ಣಿನ ಫಸಲುಗಳು ಒಳ್ಳೆ ನೀಟಾಗಿ ಬಿಟ್ಟಿದ್ದಾವೆ. ಅಲ್ಲಿ ನೇರಳೆ ಗಿಡ, ಚೊಟ್ಟೆ ಹಣ್ಣು, ಹಬ್ಳಹಣ್ಣು. ಇಲ್ಲಿ ಮೇಲೊಂದು ನೇರಳೆ ಮರ ನೋಡಿದೆ, ನೀಟಾಗಿ ಹೂವಾಗೈತೆ. ಇಲ್ಲಿ ನೋಡಿ ಹಲಸಿನ ಹಣ್ಣು ಎಷ್ಟು ಬಿಟ್ಟೈತೆ. ಎಲ್ಲ ಇನ್ನು ಕಾಯಿ ಒಂದೆರಡು ತಿಂಗಳೊಳಗೆ ನೀಟಾಗಿ ಕೈಗೆ ಸಿಗ್ತವೆ ತಿನ್ನೋದಕ್ಕೆ. ಇವಾಗ ಮಾದ್ಲಮಿಕ್ಕಿಗೆ ಬಂದಾಯಿತು. ಇಲ್ಲಿ ನೋಡಿ ಕಾಫಿ ಒಗ್ಗು ಮಾಡಿ ತಗೋಗಿ ತೋಟಕ್ಕೆ ನೆಟ್ಟಿಲ್ಲ, ಇಲ್ಲೇ ಗಿಡಗಳಾಗಿದ್ದಾವೆ. ಇನ್ನೊಂದು ಸ್ವಲ್ಪ ವರ್ಷ ಬಿಟ್ಟರೆ ಇಲ್ಲೇ ಕಾಯಿ ಕೊಟ್ಟರು ಕೊಡ್ತವೆ. ಮೊದಲು ಹೋಗಿ ಮನೆ ಒಳಗೆ ಒಂದು ರೌಂಡ್ ಹಾಕೋ ಬರೋಣ.
ಮಾದ್ಲುಮಿಕ್ಕಿಲಿ ಯಾರೂ ಇಲ್ಲ ಅಂತ ಬಂದೆ. ಇಲ್ಲಿ ಹಿಂದೆ ಬಾಗಿಲು ಓಪನ್ ಆಗೈತೆ. ಇಲ್ಲಿ ಹೆಸ್ರಿಗೆ 4 ಮನೆ ಇದ್ದಾವೆ, ಆದರೆ ಇದೊಂಥರ ಹಾರರ್ ಪ್ಲೇಸ್ ಇದ್ದಂಗೆ. ಯಾಕೆ ಅಂತ ತೋರಿಸ್ತೀನಿ ಬನ್ನಿ, ಒಳಗಡೆ ಮನೆ ಹೆಂಗೈತೆ ಅಂತ. ಫಸ್ಟ್ ಹಿಂದೆ ಬಾಗಿಲಿಂದ ಎಂಟ್ರಿ ಕೊಡೋಣ. ಮನೆ ಪರಿಸ್ಥಿತಿ ಹಿಂಗಾಗೋಗೈತೆ. ಈ ಸತಿ ಬಂದ ಮಳೆಗೆ ಫುಲ್ಲೆಲ್ಲ ಬಿದೋಗ್ಬಿಡೈತೆ. ಇಲ್ಲಿ ಆರಿದವ ದೊಡ್ಡ ಬಾಗಿಲೇ ಆಗೋಗೈತೆ ಮೇಲೆ. ಏನು ಚೆನ್ನಾಗಿ ಕಾಣಿಸ್ತೈತೆ ನೋಡಿ ಮೋಡ ಇಲ್ಲಿಂದ. ಇದು ಬಚ್ಚಲ ಮನೆ. ಓ, ಬಚ್ಚಲ ಮನೆ ಇಡೀ ಊರು ಒಳಕ್ಕಾಗೋಗೈತೆ. ಮೇಲಿಂದ ಎಲ್ಲ ಬೀಳಂಗಾಗೈತೆ. ಇವಾಗ ಸದ್ಯಕ್ಕೆ ಇಲ್ಲಿಂದ ಬೇಡ, ಅಲ್ಲಿ ಫ್ರಂಟ್ ಬಾಗಿಲು ಓಪನ್ ಮಾಡ್ಕೊಬರೋಣ. ಅಲ್ಲಿ ಮುಂದೆ ಎಲ್ಲ ನೋಡ್ಕೊಂಡು ಏನೇನಾಗಿದೆ ಅಂತ. ಇದು ನಮ್ಮ ಮನೆ, ಇದು ನಮ್ಮ ಮಾವರ ಮನೆ, ಇನ್ನೊಬ್ರದ್ದು. ಅದು ಇಲ್ಲಿಂದ ಓಪನಿಂಗ್ ಇರೋದು, ಅದರಲ್ಲಿ ಫುಲ್ಲು ಲಾಕ್ ಆಗೈತೆ. ಹಿಂಗಾಗಿ ಅದು ನಮ್ಮ ಮನೆ ಒಳಗಿಂದಲೇ ಬರಬೇಕು. ಅಲ್ಲೊಂದು ಬಾಗಿಲೈತೆ. ಇನ್ನೊಂದು ಇದು ಈ ಮನೆ, ಇನ್ನೊಂದು ಈ ಮನೆ, ನಾಲ್ಕೇ ಮನೆ. ಮುಖ್ಯ ದ್ವಾರಕ್ಕೆ ದ್ವಾರನೇ ಇಲ್ಲ, ಬೀಗ ಹಾಕೈತೆ. ಇದೊಂದು ರೂಮು, ಇದೊಂದೇ ರೂಮು ಒಂದು ರೇಂಜಿಗೆ ಸುಸ್ಥಿತಿಲಿರೋದು. ಇವಾಗ ಅದೇ ಥರದ್ದು ಈ ಕಡೆ ಒಂದು ರೂಮ್ ಐತೆ. ಈ ಕಡೆಯಿಂದ ಅಟ್ಟಕ್ಕೆ ಬೇಕಾದ್ರೆ ಏಣಿ ಇಟ್ಕೊಂಡ್ರೆ ಹತ್ಬೋದು. ನಾವು ಮೊದಲೆಲ್ಲ ಸ್ವಿಚ್ ಬೋರ್ಡೆಲ್ಲ ಇಟ್ಕೊ ಹತ್ತುತ್ತಿದ್ವಿ ಮೇಲಕ್ಕೆ. ಇವಾಗ ಮೇಯ್ನ್ ಒಳಗಡೆ ತೋರಿಸ್ತೀನಿ. ಬೀಗ ಇಲ್ಲೆಲ್ಲ ಇಟ್ಟವ್ರೆ, ಇಲ್ಲೇ ತೂಗಾಕವ್ರೆ. ಇದಲ್ಲ ಇವಾಗ ಆ ಬೀಗ ಅಲ್ಲ, ಈ ಬೀಗ ಸಿಕ್ತು ಚೆನ್ನಾಗಿರೋದು. ಫುಲ್ಲು ಕತ್ಲೆ. ಈ ರೂಮಿಗೆ ಇವೆರಡು ಬಾಗಿಲಿಂದಲೇ ಬೆಳಕು ಬರ್ಬೇಕು, ಯಾವುದೇ ಕಿಟಿಗೆ ಇಲ್ಲ. ಮನೆ ಮಧ್ಯದಲ್ಲಿ ಐತೆ. ಹಂಗಾಗಿ ಇವಾಗ ಒಂದು ರೌಂಡ್ ಹೋಗ್ಬಿಡೋಣ ಅಲ್ಲಿ ಬೇರೆ ರೂಮ್ಗಳಿಗೆ. ಇದು ನಾವು ಅವಾಗಲೇ ನೋಡಿದ ರೂಮು. ಇದು ನಮ್ಮ ಅಡಿಗೆ ಮನೆ. ಹಿಂಗೈತೆ. ಯಾರು ವಾಸ ಮಾಡೋದಲ್ಲೇ ಸುಮಾರು ವರ್ಷಗಳಾಗಿದ್ರಿಂದ ಇಲ್ಲೆಲ್ಲ ಹದಗೆಟ್ಟು ಹೋಗೈತೆ. ಹೆಂಗಿದ್ದ ಜಾಗ ಹೆಂಗಾಗೋಯ್ತು ನೋಡಿ.
ಇವಾಗ ಇದನ್ನು ನೋಡೋಕೆ ಬಂದಿದ್ದು ಮೇಯ್ನ್ ಯಾಕೆ ಅಂದರೆ, ಇದನ್ನು ಫುಲ್ಲು ಕ್ಲೀನ್ ಮಾಡಿ ರಿನೋವೇಷನ್ ಮಾಡಬೇಕು ಅಂತಿದ್ದಿದ್ದೆ. ಅದಕ್ಕೆ ಈಗ ಸದ್ಯಕ್ಕೆ ಪರಿಸ್ಥಿತಿ ಹೆಂಗೈತೆ ಅಂತ ನೋಡ್ಕೋಗೋಣ ಅಂತ ಬಂದೆ. ಈಗ ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ಮಾಡೋದಕ್ಕಾಗಲ್ಲ, ಬಟ್ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಷ್ಟನ್ನೆಲ್ಲ ಎತ್ತಾಕಿ ಕಸ ಎಲ್ಲ ಒರೆಸಿ ಗುಡಿಸಿ ಒಂದು ರೇಂಜಿಗೆ ಒಳಗಡೆ ಓಡಾಡೋ ಥರನಾರು ಮಾಡಬೇಕು. ಇವಾಗ ನಮ್ಮ ಪಕ್ಕದ ಮನೆ ಅಂತ ಹೇಳಿದ್ನಲ್ಲ, ಅದಿದೆ, ಇದೇ ಬಾಗಿಲು. ಇದು ಇತ್ತೀಚೆಗೆ ಓಪನ್ ಆಗಿದ್ದು, ಮೊದಲೆಲ್ಲ ಈ ಬಾಗಿಲು ಓಪನ್ ಇರಲಿಲ್ಲ. ಇದೊಂದು ಸಪ್ರೇಟ್ ಮನೆ. ಇದು ಇದೇ ಮನೆ ಹಾಲು. ಇದೇ ಬಾಗಿಲು ಆಚೆಯಿಂದ ತೆಗಿಯೋಕ್ಕಾಗಲ್ಲ, ಕ್ಲೋಸ್ ಆಗ್ಬಿಡೈತೆ. ಇಲ್ಲೊಂದು ಅಟ್ಟ ಐತೆ. ಇದು ಅವರ ಅಡಿಗೆ ಮನೆ. ಓಹೋ, ಏನೇನಿದಾವೋ ಗೊತ್ತಿಲ್ಲ ಮಾತ್ರ. ಮಳೆಗೆ ನೀರೆಲ್ಲ ಸೋರಿ ನೆನ್ನೆ ಬೇರೆ 2 ಇಂಚ್ ಮಳೆ ಆಗೈತಂತ ಇಲ್ಲಿ. ನಮ್ಮೂರಲ್ಲಿ 1 ಇಂಚ್ ಮಳೆ ಆಗೈತೆ, ಇಲ್ಲಿ 2 ಇಂಚು ಆನೆಕಲ್ಲೆಲ್ಲ ಬಿದ್ವಂತೆ, ಇಷ್ಟಿಷ್ಟು ತಪ್ಪವು. ಹಂಗಾಗಿ ನೀರೆಲ್ಲ ನುಗ್ಗೊಂಥರ ಶೀತ ಶೀತವಾಗೈತೆ ಮನೆ. ಇದು ಅವ್ರ ಹಿಂದೆ ಬಾಗಿಲು, ಫುಲ್ಲು ಕಾಡು ಬೆಳ್ಕೊಬಿಟ್ಟೈತೆ. ಆಯ್ತು, ಹಂಗೆ ಇವ್ಯಾವೋ ಹುಳಗಳೆಲ್ಲ ಹಿಂಸೆ ಕೊಡ್ತಿದ್ವೆ. ಕ್ಲೋಸ್ ಆಗಿ ಅಟ್ಟನ ಒಂದ್ಸತಿ ನೋಡ್ಬಿಡೋಣ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡೋದ್ರೊಳಗೆ ಐತೆ ನಮ್ಗೆ ಹಬ್ಬ. ಅಟ್ಟ ಎಲ್ಲ ಯಾಕೋ ಕೆಳಗೆ ಜರ್ದೈತೆ. ಇದು ಇವ್ರ ಮನೆ ಅಟ್ಟ, ಎಲ್ಲ ಕಟ್ಲಾರಿ ತುಂಬ ಹೋಗ್ಬಿಟ್ಟೈತೆ ನೋಡಿ. ಆ ಕಡೆ ಎಲ್ಲ ಎಷ್ಟು ಓಪನ್ ಆಗೈತೆ. ಆ ಕಡೆ ಪಕ್ಕದಲ್ಲಿ ಕೋಳಿ ರೂಮ್ ಐತೆ, ಫುಲ್ಲು ಬಿದ್ದೋಗೈತೆ, ಅದು ಆಚೆಯಿಂದಲೇ ನೋಡ್ಬೇಕು. ಮೊದಲು ಇಲ್ಲಿ ಓಪನ್ ಮಾಡ್ಕೊಂಡು ನಾವು ಚಿಕ್ಕ ವಯಸ್ಸಲ್ಲಿ ಅಲ್ಲಿಂದ ಇಲ್ಲಿಗೆ ಜಂಪ್ ಮಾಡ್ತಿದ್ವಿ. ಇದು ಪೆಟ್ಟದ ರೂಮ್ ಅಂತ. ಇಲ್ಲಿ ಏಲಕ್ಕಿ, ಕಾಫಿ, ಭತ್ತ ಎಲ್ಲ ಇದ್ರೊಳಗೆ ಶೇಖರಣೆ ಮಾಡಿ ಇಡ್ತಿದ್ರು. ಈ ಪರಿಸ್ಥಿತಿಗೆ ಆಗೈತೆ ಈಗ. 4-5 ವರ್ಷದಿಂದ ಇಲ್ಲಿ ಯಾರೂ ವಾಸ ಮಾಡ್ತಿಲ್ಲ. ನೋಡೋಣ ಎಷ್ಟಾಗುತ್ತೋ ಅಷ್ಟನ್ನು ಈ ಸತಿ ರೆಡಿ ಮಾಡಿಸ್ಕೋಬೇಕು. ಇನ್ನು ಮಿಕ್ಕಿದ್ಕೆಲ್ಲ ನೀಟಾಗಿ ಟಾರ್ಪಲ್ ಹೊಚ್ಚಿ ಇಟ್ಟಿರ್ತೀವಿ ಮನೇಲಿ, ಏನೋ ಆಗದಿರೋಂಗೆ. ಮುಂದಿನ ಸತಿಗೆ ಅದನ್ನು ರಿಪೇರಿ ಮಾಡ್ಕೋಬೇಕು. ಈ ಬಾಗಿಲು ಓಪನ್ ಇರಲಿಲ್ಲ, ಈಗ ಯಾಕೋ ತೆಗೆದಾಕ್ಬಿಟ್ಟವ್ರು ಹಂಗೆ. ಇದು ನಮ್ಮ ಡೈನಿಂಗ್ ಹಾಲು. ಇಲ್ಲೊಂದು ಟೇಬಲ್ಲು, ಅಲ್ಲೊಂದು ಚಿಕ್ಕದ ಟೇಬಲ್ ಇತ್ತು ಊಟ ಮಾಡೋದಕ್ಕೆ. ನೋಡೋಣ ಈ ಸತಿ ಬಂದು ಆ ಗ್ಯಾಪ್ಗಳಿಗೆಲ್ಲ ಟಾರ್ಪಲ್ ಹಾಕಿ ಇದನ್ನೆಲ್ಲ ನೀಟಾಗಿ ಎತ್ತಿ ಕ್ಲೀನ್ ಮಾಡ್ಕೋಬೇಕು. ಇದನ್ನಂತೂ ಈಗ ಮಾಡೋದಕ್ಕಾಗಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಯಾಕೆಂದರೆ ಅಷ್ಟು ಫುಲ್ ಇಲ್ಲಿದ್ದಿದ್ದು ಅರ್ಧ ಗೋಡೆನೇ ಕುಸ್ತು ಬಿದ್ದೋಗ್ಬಿಟ್ಟೈತೆ. ಈಗ ಒಂಥರ ಪಾಳು ಬಿದ್ದಂಗೆ ಆಗೈತೆ ಈ ಮನೆ. ಒಂದು ಕಡೆಯಿಂದ ಎಲ್ಲ ಬಾಗಿಲನ್ನು ಕ್ಲೋಸ್ ಮಾಡ್ಕೊಬರೋಣ.
ಈ ರೂಮ್ಗೆ ಒಂದ್ಸತಿ ಎಂಟ್ರಿ ಕೊಟ್ಟೆ ಬಿಡೋಣ. ಇದು ಇಲ್ಲಿ ಮೊದಲು ಖಾರ ಕಡಿಯೋದಕ್ಕೆಲ್ಲ ಬಳಸ್ತಿದ್ದಿದ್ದು ರೂಮ್ ಇದು. ಇಲ್ಲೇ ಇತ್ತು ಖಾರ ಕಡಿಯೋದು ಇದು. ಅದೇನೋ ನನಗೆ ಮರ್ತೋಯ್ತಲ್ಲ, ಖಾರ ಕಡಿಯೋದು ಬರುತ್ತಲ್ಲ ಕಲ್ಲಲ್ಲಿ, ರುಬ್ಬ ಕಲ್ಲು ಅಲ್ಲಿ ಇತ್ತು. ಇದು ಹಂಡೆ, ಪರವಾಗಿಲ್ಲ ಈಗಲೂ ನೀರೈತೆ. ಇದು ತೊಟ್ಟಿ, ಎಕ್ಸ್ಟ್ರಾ ತಣ್ಣೀರು ಇಟ್ಕೊಳ್ಳೋಕೆ ಉಪಯೋಗಿಸ್ತಿದ್ದಿದ್ದು. ಈಗ ಆ ಮನೆಯವರು ಬೇರೆ ಕಡೆ ಚಂಗಡಳ್ಳಿ ಹತ್ರ ಒಂದು ಮನೆ ಮಾಡ್ಕೊಂಡು ಹೊಸ್ದಾಗಿ ಹೋದರು. ಇವಾಗ ರೀಸೆಂಟಾಗಿ ಒಂದು 4 ತಿಂಗಳಿಂದೆ ಫುಲ್ ಊರೇ ಖಾಲಿ ಆಗೋಯ್ತು. ಇದ್ದಿದ್ದೇ ಅದೊಂದು ಮನೆ, 3 ಜನ ಇದ್ದರು. ಈಗ ಅವರು ಇಲ್ಲ. ಹಿಂಗೇನಾದ್ರು ತೋಟದ ಕೆಲಸ ಅದು ಇದಕ್ಕೆ ಅಂತ ಬಂದರೆ ಮಾತ್ರ ಜನ ಇಲ್ಲಿ. ಇದು ಆಚೆಯಿಂದ ಹಿಂಗೆ ಕಾಣಿಸ್ತೈತೆ. ಇದೇ ಕೋಳಿಗೂಡು. ಇದು ಬಚ್ಚಲ ಮನೆ. ಹಿಂಗೈತೆ ಕೋಳಿಗೂಡು. ಫುಲ್ ಈ ಕಡೆ ಎಲ್ಲ ಬಿದ್ದೇ ಹೋಗೈತೆ. ಇದನ್ನು ಒಂದು ಸ್ವಲ್ಪ ಟೈಮ್ ಏಲಕ್ಕಿ ಒಣಗ್ಸೋಕ್ಕೂ ಇಟ್ಕೊಂಡಿದ್ರು. ಕೆಳಗಿಂದ ಒಲೆ ಗೂಡುಗಳಿದ್ದಾವೆ, ಅದರೊಳಗೆ ಬೆಂಕಿ ಹಾಕ್ಬಿಟ್ಟು ಏಲಕ್ಕಿ ಒಣಗಿಸ್ಕೊಳ್ಳೋರು. ನೋಡಿ ಹೆಂಗಾಗಿತ್ತು ಊರಿನ ಸ್ಥಿತಿ. ಯಾರು ಇದ್ರ ಇಲ್ಲಿಂದ ಈ ಥರ ಕಾಣಿಸ್ತೈತೆ. ಅಲ್ಲಿ ನೋಡಿ ಮರದ ಮೇಲೆ ಎಷ್ಟು ದೊಡ್ಡ ಹಾವು. ಯಾವ ಹಾವಿರುವುದು? ಯಾವುದಕ್ಕೂ ಒಂದ್ಸತಿ ಹತ್ರ ಹೋಗಿ ನೋಡೋಣ. ಇವಾಗ ಬೇಗ ಬೇಗ ಆದರೂ ಹತ್ರ ಓಡೋಣ. ದೂರದಿಂದ ಕರೆಕ್ಟಾಗಿ ಕ್ಲಾರಿಟಿ ಬರೋಲ್ಲ ನನ್ನ ಮೊಬೈಲಲ್ಲಿ. ವೀಡಿಯೋಗೆ ಸಿಗುತ್ತಲ್ವೋ ಗೊತ್ತಿಲ್ಲ. ಅಲ್ಲಿ ಹೆಂಗೈತೆ, ಪರವಾಗಿಲ್ಲ. ಇದು ಯಾವ್ದಿತ್ತು ಕೆರೆ ಹಾವ, ಏನು ಚೆನ್ನಾಗೈತೆ. ಎಲ್ಲಿ ಅದು ಇಲ್ಲೇ ಎಲ್ಲೋ ಇರಬೇಕು. ಅಲ್ಲೊಂದು ಕಲ್ಲಂಗಡಿ ಹಣ್ಣು ಅಲ್ಲ, ಸಕ್ಕರೆ ಕಾಯಿ ಐತೆ ನೋಡಿ. ಇದು ಇಲ್ಲೇ ಎಲ್ಲೋ ಔತ್ಕತ್ತು ಅನ್ಸುತ್ತೆ ಹಾವು. ಎಲ್ಲೋ ಹರಿದೋಗಿ ಶಬ್ದ ಬರಲಿಲ್ಲ. ಅದೆಲ್ಲೂ ಕಾಣಿಸ್ತಿಲ್ಲಪ್ಪ, ಎಲ್ಲಿರಬಹುದು?
ಯಾವುದೋ ಬಿಲ ನುಗ್ಸು ಅನ್ಸುತ್ತೆ ಕಲ್ಲು ಪೊಟ್ರೊಳಿಕದು, ಎಲ್ಲಿ ನಾಪತ್ತೆ ಆಯ್ತಾ ಕಾಣೆ. ಇಲ್ಲಿ ನೋಡಿ, ದಿನದ 24 ಗಂಟೆ ನೀರು ಹರಿತಾ ಇರುತ್ತೆ. ಕೊಲ್ಲಿ ನೀರು ಫಸ್ಟ್ ಕುಡಿದು ಬಿಡೋಣ. ಟೋಟಲಾಗಿ ಇಲ್ಲಿಂದ ಹಿಂಗೆ ಕಾಣಿಸ್ತೈತೆ ಊರು. ಈಗ ಇನ್ನೊಂದು ಸ್ವಲ್ಪ ಹೊತ್ತಿದ್ದು ಇಲ್ಲಿಗೆ ನಮ್ಮ ಮಾವರೆಲ್ಲ ಬರ್ತಾರೆ, ಅವ್ರ ಜೊತೆ ಹಂಗೆ ಗಾಡೀಲಿ ಚೂಟ್ ಆಗ್ಬಿಡ್ಬೇಕು ಇಲ್ಲಿ ವಾಪಸ್ಸು ಊರಿಗೆ. ನೋಡೋಣ ಇನ್ನೊಂದು ಸತಿ ಹಾವೇನಾರು ಅಲ್ಲೇ ಐತಾ ಅಂತ. ಪರವಾಗಿಲ್ಲ, ಇಲ್ಲೇ ಎಲ್ಲ ಸೀಬೆ ಕಾಯಿಗಳಾಗಲೇ ಹಣ್ಣಾಗವೆ, ತಿನ್ನೋದಕ್ಕೆ ಒಂದು ಎರಡು ಮೂರು ಕಿತ್ಕೋಬೇಕೀಗ. ಇವಾಗ ಒಂದು 4 ಸೀಬೆಕಾಯಿ ಕಿತ್ಕೊಂಡೆ ತಿನ್ನೋದಕ್ಕೆ, ಒಳ್ಳೆ ಚೆನ್ನಾಗಿದ್ದಾವೆ ಟೇಸ್ಟು. ಕೂರೋದಕ್ಕೇನೋ ಒಂದು ಒಳ್ಳೆ ಚೇರ್ ಸಿಕ್ತು, ಆರಾಮಾಗಿ ಕೂತ್ಕೊಂಡು ಸೀಬೆಕಾಯಿ ತಿಂತಿರೋಣ. ಅವರೆಲ್ಲ ಬಂದಮೇಲೆ ಹಂಗಿರೋ ಬೈಕ್ ಇಲ್ಲೇ ಐತೆ, ಆರಾಮಾಗಿ ಹೋದ್ರಾಯ್ತು. ಅದ್ರ ಜೊತೆಗೆ ಮೊದಲು ಈ ಮನೇನ ನೀಟಾಗಿ ಕ್ಲೀನ್ ಮಾಡಿಸೋದ್ರ ಕಡೆ ಒಂಚೂರು ಗಮನ ಕೊಡಬೇಕು. ಆಗಲೇ ಜನ ಎಲ್ಲ ಸೆಟ್ ಆಗೈತೆ, ಒಂಚೂರು ಟೈಮ್ ಮಾಡ್ಕೊಬಂದು ಈ ತಿಂಗಳು ಕೊನೆ ಒಳಗೆ ನೀಟಾಗೆಲ್ಲ ಕ್ಲೀನ್ ಮಾಡಿಸಿದ್ರೆ ಮುಂದಿನ ಸತಿಗೆ ರಿನೋವೇಷನ್ ಮಾಡ್ಕೋಬೋದು. ಸುತ್ತ ಎಲ್ಲ ಹಳ ಬೆಳೆದೈತಲ್ಲ, ಅದು ಒಳಗಡೆ ಇರೋ ಕಸನೆಲ್ಲ ಅಲ್ಲಿ ನೋಡಿ ಹೆಂಗಾಗೋೈತೆ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಬೇಕು ಒಂದು ರೌಂಡು. ಇವಾಗ ಅದೇ ಕೆಲಸನ ಮಾಡ್ಬೇಕು ಊರಿಗೆ ಹೋದ್ಮೇಲೆ. ಸದ್ಯಕ್ಕೆ ಅವ್ರು ಬರೋವರೆಗೆ ಇಲ್ಲೇ <clears throat> weight ಮಾಡ್ತೀನಿ ನಾನು. ಒಂದು ಟೈಮಲ್ಲಿ 35 ಜನ ಈ ಮನೇಲಿ ವಾಸ ಮಾಡ್ತಿದ್ರಂತೆ. ಇವತ್ತು ನೋಡಿ ಹೆಂಗಾಗೈತೆ ಪರಿಸ್ಥಿತಿ. ಇವಾಗ ಹೆಂಗೋ ನಮ್ಮ ಮಾವರೆಲ್ಲ ಬಂದರು, ಮತ್ತು ವಾಪಸ್ ಬಾಚಳ್ಳಿ ಕಡೆಗೆ ಹೊರಡುವ. ಹೆಂಗಿದ್ರು ಬರಬೇಕಲ್ಲ ಈ ತಿಂಗಳು ಎಂಡಿಂಗ್ಗಳಿಗೆ, ಮತ್ತೆ ಬಂದು ಇನ್ನೂ ನೀಟಾಗಿ ತೋರಿಸ್ತೀನಿ ಇದನ್ನು ಹೆಂಗೆಲ್ಲ ಕ್ಲೀನ್ ಮಾಡ್ತೀವಿ ಅಂತ. ಗಾಡಿ ಎಲ್ಲೈತೆ, ಎತ್ತಾಕೊಂಡು ಹೋಯ್ತಾ ಇರೋದು. ಅವಾಗಲೇ ಮನೆಗೆ 7 ಗಂಟೆಗೆ ಬಂದ್ವಿ. ಇನ್ನು ನಾಳೆ ಬೆಳಿಗ್ಗೆ ಎದ್ದು 2 ಗಂಟೆಗೆ ಹೋಗ್ಬೇಕು. ಅಲ್ಲೋಗಿ ಏನೇನು ಮಾಡ್ತೀವಿ ಅಂತ ನಾಳೆ ವೀಡಿಯೋ ಮಾಡಿ ತೋರಿಸ್ತೀನಿ. ಇನ್ನು ಆದಷ್ಟು ಬೇಗ ಹೋಗಿ ಆ ಮನೇನ ರಿನೋವೇಷನ್ ಮಾಡಬೇಕು, ಕರ್ಕೊಂಡೋಗಿ ಫ್ರೆಂಡ್ಸ್ಗಳನ್ನ. ಆದಷ್ಟು ಬೇಗ ಅಲ್ಲೊಂದು ನೈಟು ಕ್ಯಾಂಪ್ ಹಾಕಿ ಮನೇನ ಬೇಗ ಬೇಗ ರಿನೋವೇಷನ್ ಮಾಡಿಬಿಡೋಣ. ಇವಾಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ಬಾಯ್.